ಕದಾನ ಹಾಕ್ಬಿಟ್ಟೈತಿ ಇದು. ಇರುವ ಇದ್ರ ಇರುವಲ್ ತಕ್ಕ ಮತ್ ಮನ್ಯಾಗನು ಇಲ್ಲ. ನನಗರ ಬಾ ಅಂತ ಹೇಳ್ಯಾನ. ಈ ಮಳಿಯರ ಜಿಟಿ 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 ಮಳಿ ಹತ್ತತಿ, ನನಗರ ಥಂಡಿ ಹತ್ತಿ ಬಿಟ್ಟೈತಿ. ಈ ಥಂಡಿಯರ ಬಿಡಿಸ್ತಾನಂತಂದ್ರ ಎಲ್ಲಿ ಅದಾನ ನನಗ್ ಕಾಣ್ಸವ ತಯಾರಿಲ್ಲ ನೋಡ್. ಎಲ್ಲಾ ತೋರ್ಸ್ಕೊಂಡ್ ತಲಿಗಿಲಿ ತೋರ್ಸ್ಕೊಂಡ್ ಬಂದೆ ನಾನು, ಒಂದ್ ಛತ್ರಿನೂ ತಗೊಂಡ್ ಬರ್ಲಿಲ್ಲ. ಎಲ್ಲಿದ್ದ ನೀವ? ಅಲ್ಲಿ ಪಾಲ್ಸ್ ಕಡೆ ನಿಂದಿರ್ತಾನೋ ಏನ್ ಮನಿ ಕಡೆ ನಿಂದಿರ್ತಾನ, ಏನೂನು ಹೇಳೇ ಇಲ್ಲ ನನಗ. ಅವ ಹಂಗ ಹೋಗ್ಬಿಟ್ಟಾನ. ಪಾಲ್ಸ್ ಕಡೆನೆ ನಿಂತಿರ್ಬೋದ ನಾವ? ಅಲ್ಲೇ ಹೋಗಿ ನೋಡ್ತಾನ ತಡಿನ. ಬಾಯಿ ಜಿಟಿ ಜಿಟಿ ಮಳಿ ಹತ್ತತಿ, ಅಲ್ಲಿಂದ ಇಲ್ಲಿ ಮಠ ಬನ್ನಿ. ನನಗರ ಥಂಡಿ ನಡುಗ್ ಬಂದಂಗ ಆಗ್ತತಿ. ಅಲ್ಲಿ ನೋಡ್ರಿ, ಎಮ್ಮಿ ಅಮಾ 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 ಅನ್ನಕತ್ತತಿ. ಪಾಲ್ಸ್ ಅಂದ್ರ ಇದ ಒಂದ್ ಪಾಲ್ಸ್ ಬಂದ್ ನೋಡುದು ಮನಿ ಅಂತಲ್ಲಿ ಅಂತಂದ್ರ ಇದ ಇರ್ಬೋದು. ಹೋ, ಅಲ್ಲಿ ನಿಂತಾನ್ ನೋಡ್, ಕಣ್ಣ ಕಾಣುವಲ್ಲು. ಏನ್ ಯಾಕಡ್ ನೋಡ್ಕೊಂಡ್ ನಿಂತಾನ ಇವ ಇವ
ಬಸವ್ಗ ಬಾ ಅಂತ ಹೇಳಿ ಮನಿಗೆ ನನ ಅಂತ ಹೇಳೇನಿ. ಮನಿಗೆ ಅಕ್ಕಿ ಏನ್ ಬಂದಾಳು ಏನ್ ಇಲ್ಲೋ. ಇಂಥ ತುಂತುರು ಮಳೆಯಾಗಿದ್ದು ತಟ್ಟ ತಟ್ಟ ನಮಗೂ ಥಂಡಿ ಹಸ್ತತಿ, ತಾನು ನಾವು ಅಂತಿ ಥಂಡಿಗೆ ಮೊದ್ಲ ಹಾಳಾಗುದಿಲ್ಲ. ಬಸವರ ಇನ್ನ ಬಂದಿನೂ ಬಂದಿಲ್ಲ. ಇಂಥ ಟೈಮ್ದಾಗ ಬಸವರ ಬಂದ್ರ ಕಾವರ ಆಗ್ತೇವಿ ಇಬ್ರು ಕೂಡಿ. ಹಾ, ಬರ್ತಾಳ ಏನ್ ಇಲ್ಲ ನೋಡೋಣಕಿ, ಇನ್ನ ಯಾಕೋ ಬರವಾಳ. ಅಕ್ಕಿ ಗಂಡನು ಮತ್ ನನ್ನಂಗ ಅವ ಗಂಡ ಪಾಪ. ಅವ ಹೊರಗಡೆ ಬಂದಂದ್ರ ಅವಂಗೂ ಬೆಚ್ಚರಿ ಬಿ ಕಾವು ಬೇಕಲ್ಲ ಮತ್ತ. ಇಂಥದ್ರಾಗ ಎಲ್ಲಿ ಅವೇನ್ ಕಳಿಸ್ಕೊಡ್ತಾನು ಏನ್ ಬಿಡ್ತಾನು. ಮಳಿನ ಬಾಳ.
ಮಳಿನ ಹೆಂಗ್ ನಿಂತಾನ್ ನೋಡ್, ಸುಮ್ನ ಬಾ ಅಂತ ಹೇಳವಲ್. ಏನ್ರಿಪ್ಪ ಗೌಡ್ರ, ಮಳಿ ಹತ್ತಿ ನಮ್ನಿ ಥಂಡಿ ಹತ್ತಿ ನನಗರ ನಡಗ್ ಬಂದಂಗ ಆಗ್ತತ್ರಿ. ನೀವ್ ಕೊಸ್ ಅನ್ವಲ್ರಲ್ರಿ, ಇಲ್ಲೇ ನಿಂತೇನ್ ಬಾ ಅಂತ ಹೇಳವಲ್ರಿ ನನಗ.
ನಮಗ ಥಂಡಿ ಹತ್ತೈತಿ, ಆದ್ರೂ ನಾವ್ ಹಿಂಗ್ ಹಿಂಗ್ ನಡಗಿದೀವಿ ಅಂದ್ರ ಮತ್ತ ಅದೇನೋ ಅಂತಾರಲ್ಲ, ನಿನಗ್ ಬ್ಯಾರೆ ತಿಳ್ಕೊಬ್ಯಾಡ್ದಲ್ಲ. ಅದಕ್ಕಂತ ಸ್ಟಡಿಯಾಗಿ ನಿಂತೇನಿ ಹಿಂಗ.
ಹೆಂಗ್ ಸ್ಟಡಿಯಾಗಿ ನಿಂತೀರಿ?
ಹಿಂಗ ಸ್ಟಡಿಯಾಗಿ, ಹಿಂಗ ಸ್ಟಡಿ ಇದೆ.
ಥಂಡಿ ಥಂಡಿ ಹತ್ತಿ ನಡಗ್ ಬಂದ್ ಜಲ್ಮ್ ಜಲ್ ಅಂದ್ ಹೋಗೇತಿ. ನೀವರ ಅರ್ಧ ತಾಸ ಬಿಡಾಕ್ ತಯಾರಿಲ್ರಿ. ಮನ್ಯಾಗ ನನ್ ಗಂಡಗರ ಏನ್ ಹೇಳಿ ಬರ್ಬೇಕ್ರಿ ನಾನ?
ಏನು ಬ್ಯಾಡ ಈಗ, ಇಲ್ಲೇನು ಮಾತಾಡಕ್ ನನಗೂ ಮೂಡಿಲ್ಲ, ಬಾಳ ಶೇಕ್ ಆಕತದ.
ಎಲ್ಲಾ ಥಂಡಿ ಹತ್ತಿ ಅಳಗಾಡಕತ್ತ ಬಿಟ್ರಿ ಅಲ್ಲಿ, ಎಲ್ಲಾ ಕುಡಿ ಅಳಗಾಡತತ್ ನನ್ ನಿಮ್ದು.
ಎಲ್ಲಾ ಶೇಕ್ ಆಗತೈತಿ. ಇಂತಾ ಥಂಡಿಗೆ ಮತ್ತ್ ಬೆಚ್ಚಗ ಆಗ್ಬೇಕತ್ತಿರ ಮನಿಗೆ ಏನನ್ನ ಹೋಗುನು ನಡಿ, ಅಲ್ಲೇ ಮನಿಗೆ ಹೋಗುನ್ ಬಾ. ವಾ.
ಗೌಡ್ರ, ಥಂಡಿ ಹತ್ತಿ ನಡಗ್ ಬಂದು ಆದ್ರು ಇನ್ನ ಕೈ ಜಕ್ಕೊಂಡ್ ಹೋಗುದ್ ಬಿಡವಲ್ರಲ್ರಿ ನೀವು.
ಏನ ಥಂಡಿ ಹತ್ತೈತಿ, ನನಗೂ ಹತ್ತೈತಿ ನೋಡ.
ಮೊದ್ಲ ನಿಮ್ ಮನ್ಯಾಗ ಒಂದ್ ಕುಂದ್ರಾಕ್ ಒಂದ್ ಗಾದಿ ಸತೇಕಿಲ್ರಿ, ಬೆಚ್ಚಗ್ ಕುಂದ್ರಾಕ್ ಮನಿಗ್ ಕರ್ಕೊಂಡ್ ಹೋಕಿರಿ ನೀವು.
ಆ ಗಾದಿ ಅಂತ ನೀನ ಇದೆಯಲ್ಲ, ನನಗ್ ಗಾದಿ ಎದಕ್ ಬೇಕು? ಅಲ್ಲೇ ಬೆಚ್ಚಗ ನೀನ್ ಅಂತಲ್ ಕುಂತ್ನಿ ಅಂದ್ರ ನಾನು ಬೆಚ್ಚಗಾಕಿನಿ, ನೀನು ಬೆಚ್ಚಗಾಕಿ.
ಏ ಹೋಗ್ರಿ, ನೀವೇನ್ ಮಾತಾಡ್ತೀರಿ?
ಮತ್ ಏನ್ ಮಾತಾಡುದೇನು ಇದ್ದದಂಗ ಇದು ಇಲ್ಲೋ ಮತ್ ನೀನು ಹಂಗ ಮಾತಾಡುದು ಇರುದನ ಬಾ ನೀನ್ ಲಗುನ ಹೋಗುಣ.
ನಡ್ರಿಪ್ಪ.
ಬಾ ಇಲ್ಲಿ.
ಆಹಾ, ಮಳಿ ಇಲ್ಲ ಗೊತ್ತಿ ಎಲ್ಲಾ ತೋರ್ಕೊಂಡ ಬಿಟ್ಟಿ ನೋಡಿ ತಲಕ್ಕೆಲ್ಲ.
ಅವ್ವ ಮಳಿನ ನೋಡಿಲ್ದ ಎಲ್ಲಾ ತಪ್ಪನ ತೋದು ಹೋಗೇ ಬಿಟ್ಟೈತ್ರಿ ಎಲ್ಲಾ.
ಒಂದ್ ನಾನಟ ವರ್ಷ ಹೆಲ್ಪ್ ಮಾಡ್ಲ.
ಬ್ಯಾಡ ಬ್ಯಾಡ್ರಿ, ನಾನ ಒರ್ಸ್ಕೊತೇನ್ರಿ ಎಲ್ಲಾ.
ಅಲ್ಲ ಅಂದ್ರ ಕಾಣುದಿಲ್ಲ ನೋಡು ನಿಮ್ಮ ಯಾವ ವರ್ಷ.
ಬ್ಯಾಡ ಬ್ಯಾಡ, ನಾನ ಒರ್ಸ್ಕೊತೇನ್ರಿ.
ಹ್ಮ್.
ನೀವೆಲ್ಲಾ ಅದನ್ನೆಲ್ಲಾ ಯಾಕ್ ತೊಂದ್ರೆ ತಗೋತೀರಿ ಸುಳ್ಳ.
ಹಂಗಾರ ಒಳಗ ಬೆಚ್ಚಗಟ್ಟಿ ಏನಾರ ಹಂಗಾರ ಮಾಡೋಣ ತಗೋದ್ ಒಳಗ.
ಏನ್ ಮಾಡ್ತೀರಿ ಒಳಗ್ ಬೆಚ್ಚಗ ಒಂದ್ ಕಪ್ ಚಾ ಮಾಡ್ಕೊಂಡ್ ಬರೋರಿ ಹೋಗಿ.
ಚಾ ಯಾಕ ಅಲ್ಲಿ ಕುಂತ ಕಾಸ ಕಟ್ಗಿ ಹಾಕ್ತೇನೆ, ಕಟ್ಗಿ ಮುಂದ್ ಕುಂತ ಹಿಂಗ್ ಕಾಸ್ಕೊ ನೀನು.
ಅದ್ರ ಮಜಾನ ಬ್ಯಾರೆ ರೀ, ಕಟ್ಗಿ ಮುಂದ್ ಕಾಸ್ಕೊಳದ್ ಬೆಚ್ಚಗ ಆಗ್ಬಿಡ್ತೈತಿ. ಈಗ ಎಲ್ಲಾರು ಗ್ಯಾಸ್ ಮ್ಯಾಲ ಗ್ಯಾಸ್ ಬಂದ್ ಬಿಟ್ಟಾವಲ್ರಿ, ಗ್ಯಾಸಿಗ್ ಕೈ ಹಿಡ್ಕೊಂಡ್ ಹಿಂಗ್ ಕುಂತ್ ಬಿಡ್ತಾರ ನೋಡ್ರಿ.
ಹಂಗ ಇದು ಈಗ ಬೇಡ, ನಮ್ ಮೊದ್ಲಿನ ಮೊದಲ್ನಂಗ್ ಕಟ್ಗಿದಾಗ ಏನ್ ಏನ್ ಕಾಸ್ಕೋತೇವಲ್ಲ ಬೆಸ್ಟ್ ಇರ್ತೈತಿ.
ಹ್ಮ್
ಮತ್ ಲಗುನ ಕಡ್ಕನು ಹಾಕ್ಕೇವ್ ನಾವು ಮತ್.
ಏನ್ ಮಾತಾಡ್ತತನ, ನಿಂದ್ರಾಕ್ ಸ್ಟಡಿ ಆಗವಲ್ತಿನ್ ಕಟ್ಗ್ಯಾಗ ಕಾಸ್ಕೊತತಂತ. ಒಂದ್ ಹೆಂಗಾರ ಮಾಡಿ ಒಂದ್ ಹತ್ತ್ ಸಾವಿರ ರೂಪಾಯಿ ಕೆತ್ತಬೇಕಂದ್ರ ಏನ್ ಮಾಡೋದ್ ಕೆತ್ತದ್ ಇವ್ ಕಡೆ.
ಇಲ್ಲ, ಏನೋ ಮಾತಾಡಿದಂಗ ಆತ್, ಗುನು ಗುನು ಅನ್ನತಿದ್ದ. ಏಕ ತಂಡಿ ಹತ್ತೇನ ಅಲ್ಲಿ ಹಲ್ಲ ಗಡ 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 ಮಾಡತಾವನ.
ಇಲ್ರಿ, ಹಿಂದ ಇಲ್ಲೇ ಏನಾರ ನೀರ್ ಬಿದ್ದೇತನ ಅಂತ ಹೇಳಿ ನೋಡ್ಕೊಂಡ್ಯಾರಿ ನಾ ಹಿಂದ ನೀರ್ ಏನ್ ಬಿದ್ದಿಲ್ಲ.
ನಾ ನೋಡ್ಲ ಹಿಂದದು ನಿನ್ ಕಾನೂನ್ ನಾ ನೋಡ್ತೇನೆ, ನನ್ ನಾ ಅದೇನಿಲ್ಲಿ.
ಬ್ಯಾಡ್ ಬ್ಯಾಡ್ರಿ, ನೀವೇನ್ ನೋಡೋದ್ ಬ್ಯಾಡ್ರಿ.
ಹ್ಮ್.
ಮತ್ತೇನ್ರಿ ಗೌಡ್ರ, ಬ್ಯಾಂಕಿಗ್ ಪಾಂಕಿಗ್ ಹೋಗಿ ಬಂದ್ರೇನ್ರಿ?
ಬ್ಯಾಂಕಿಗೆ ಹೋಗ್ಬೇಕಂತ ಮನ್ ನಿಂತ ತಂಡ್ಯಾಗ ಎಲ್ಲಿ ಹೋಗಿ ಬರ್ಲಿ, ಅದಕ್ಕ ನಿನ್ ದಾರಿನ ಕಾಯಕತ್ತಿದ್ದೀನಿ.
ನನ್ನೂ ಕರ್ಕೊಂಡ್ ಹೋಗ್ಬೇಕಂತ ಮಾಡ್ರಿನ?
ಹಾ ರೀ, ನಿನ್ನೂ ಇಬ್ರು ಕೂಡಿ ಬೆಚ್ಚಗಾಗಿ ಇಬ್ರು ಕೂಡಿ ಆ ಮಾರ್ಕೆಟಿಗೆ ಹೋಗೋಣ.
ಹ್ಮ್ ಹ್ಮ್
ಮಾರ್ಕೆಟಿಗೆ ಹೋಗಿ ಬ್ಯಾಂಕಿನ್ಯಾಗ ನೋಡಿ ಇಲ್ಲಿ ಎ ಟಿ ಎಂ ಹಂತೆಕನ ಇಟ್ಟಿರ್ತತಿ ಯಾವಾಗೂ ಎನಿ ಟೈಮ್. ಹಿಂಗ ಹಾಕುದು, ಹಿಂಗ ಹಾಕ್ತೇನೆ, ಹಿಂಗ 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 ಹಾಕಿ ಉಜ್ಜಿ ಬಿಟ್ನಿ ಅಂದ್ರ ನೋಟ್ ಕಟ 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 ಬರ್ತಾವ.
ಈಗ ತಗೊಂಬಂದ್ ಬಿಡ್ರಿ, ಹೇಳ್ ಬಿಡ್ರಿ ಹಂಗಂದ್ರ ಕೋಡ್ ನಂಬರ್. ನೀವ್ ಯಾಕ್ ಸುಸ್ತ್ ತಗೋತೀರಿ, ಥಂಡಿಗ್ ನಡ್ಗಾಕತ್ತೀರಿ, ನಾನ ತಗಸ್ಕೊಂಡ್ ಬಂದ್ ಬಿಡ್ತೇನ್ ಹೋಗಿ.
ಅಲ್ಲ ಮತ್ ನಾನು ಕಾವು ಮಾಡುಲೆ ನೀನ ಹೊಂಟ್ ಬಿಟ್ಟಿನ ಈಗ.
ಎ ಟಿ ಎಂ ಹೋಗಿ ತಗೊಂಡ್ ಬರ್ತೇನ್ ತಗೋರಿ. ನೀವ್ ಮೊದ್ಲ ಥಂಡ್ ಹತ್ತಿ ನಡ್ಗಾತೀರಿ, ನಾವ್ ಆರಾಮ್ ಬಸ್ಸಿಗ್ ಹೋಗಿ ಬರ್ತೇನೆ. ನೀವ್ ಕಾರ್ ಗಾಡಿ ನಿಮ್ ಆಳ್ ಎಲ್ಲಿ ಹೋಗ್ಯಾನೋ ಕಾರ್ ಗಾಡಿ ತಂದು ನೀವ್ ಬರ್ಬೇಕತ್ತಿದ್ರ ರಾಮಾಯಣ ಆಕೇತ್ರಿ.
ಈಗ ಕಾರ್ ಗಾಡಿ ಬ್ಯಾಡ.
ನೀವು ಮೊದ್ಲ ಹೊರಗಡೆ ದಾಡ್ಕ್ ಪಾಡ್ಕ್ ಹೋದ್ರ ಪ್ಯಾಂಟ್ ಮ್ಯಾಲ ಹೋಗುದಿಲ್ಲ, ಅಲ್ಲಿ ದೋತ್ರಾ ಪಾತ್ರ ಯಾವಾಗ ಉಟ್ಕೊಂತ ಕುಂದಿರ್ತೀರಿ ನೀವು?
ಏನ್ ಅದೇನ್ ಬಾಳನ ಒಂದ್ ನಾಕ್ ನೀರ್ಗಿ ನೋಡ್ ನೀನು ಇತ್ತು ದೊಡ್ಡ ಸೀರಿನ ನೀರ್ಗಿ ಓದ್ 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 ಕಟ್ಕೊಂಡ್ ಬರ್ತಿ. ನಾನ್ ನಾಕ್ ಸೀ ನಾಕ್ ಹಿಂಗ್ ಮಾಡಿ ಹಿಂಗ್ ಮಾಡಿ ತುರ್ಕಿನಿ ಅಂದ್ರ ಹಿಂಗ್ ಮುಕುಳ್ಯಾಗ ಹಿಂಗ್ ಏರ್ಸಿ ಹಿಂಗ್ ಕಟ್ಟಿ ಬಿಟ್ನಂದ್ರ ಕಚ್ ರೆಡಿ ರೆಡಿ ನನ್ನ ಆತ.
ಕಚ್ ರೆಡಿ ಬಿಡ್ರಿ, ಹೋಲ್ ಬಿಡ್ರಿ, ಕಚ್ಚಿ ಹಾಕೋಬ್ಯಾಡ್ರಿ, ಪ್ಯಾಂಟ್ ಮ್ಯಾಗ ಚಂದ್ ಕಾಣಾಕತ್ತೀರಿ, ಪ್ಯಾಂಟನ ಹಾಕೊಂಡ್ ಬಿಡ್ರಿ ನೀವು.
ಮತ್ತೇನ್ ನಾವು ಗೌಡ್ರ ಅಂದ್ರ ಕಚ್ಚಿ ಮ್ಯಾಲ ಇದ್ರ ಅಷ್ಟ ಗೌಡ್ರ. ಪ್ಯಾಂಟ್ನ್ಯಾಗ ಬನ್ನಿ ಅಂದ್ರ ಮತ್ ಹುಡುಗನಂಗ್ ಕಾಣ್ತಾನ, ಗೌಡಿಗೆ ಮರ್ಯಾದೆ ಕೊಡುದಿಲ್ಲ.
ಹೌದನ್ರಿ, ಏನಾರ ಮಾಡ್ಕೋರಿಪ್ಪ.
ಹಾ ಅದಕ್
ಆತ್ ತಗೋರಿ, ಮಳಿ ಏನ್ರಿ ಇದ್ ಬಿಡುವಂಗ್ ಕಾಣುದಿಲ್ರಿ ಇದ್ ಇವತ್ತ.
ಹಾ ಇವತ್ತೇನ ಇವತ್ ಇಲ್ಲೇ ಇರ್ರಿ ನಮ್ಮ ಮನ್ಯಾಗ. ನಾಳೆ ನಿನ್ ಗಂಡಗ್ ಫೋನ್ ಹಚ್ಚಿ ಹೇಳ್ಬೇಕಲ್ಲ ಅವಂಗ.
ನಾನ್ ಗಂಡಗ್ ಫೋನ್ ಹಚ್ಚಿ ಹೇಳ್ತೇನ್ರಿ, ಫೋನ್ ಬಿಟ್ಟ ಬಂದೇನ್ ನಾ ಮನ್ಯಾಗ.
ಹ್ಮ್.
ನಾ ಒಂದ್ ಏನೋ ಕೇಳ್ಬೇಕ್ರಿ, ನೀವ್ ಕೊಡ್ತೀರನ?
ಏನ ಹೇಳ, ನಿನ್ನಗ ನಂದು ಎಲ್ಲಾನು ನಿಂದ ಐತಿ.
ನಿಮ್ದ ಎಲ್ಲಾನು ನಂದೈತ್ ಅಂತ ಗೊತ್ತೈತ್ ಬಿಡ್ರಿ.
ಹ್ಮ್.
ನೀವ್ ಮನೀನೂ ನಂದೈತಿ ಅನ್ನೋದು ನನಗ್ ಗೊತ್ತೈತಿ.
ನಾನು ನಿನ್ನವನದೇನ್ ತಗೋ, ಮತ್ತೇನೈತಿ ಅದ್ರಾಗ ಏನೈತಿ?
ನೀವು ನನ್ನವನ ಅದಿರ್ ಬಿಡ್ರಿ.
ಹಾ.
ಹಂಗಟ್ ಹಿಂಗಟ್ ಮಾಡಿ ಎ ಟಿ ಎಂ ಕೊಟ್ರಿ, ತಗೋರಿ ಇಟ್ಕೋರಿ. ಒಂದ್ ಏನಿಲ್ಲ, ಒಂದ್ ಹತ್ತ್ ಸಾವಿರ ರೂಪಾಯಿ ಬೇಕಾಗಿತ್ರಿ.
ಆ, ಹತ್ತು ಸಾವಿರ ಬೇಕಾಗಿತ್ತ?
ಹಾ ರೀ.
ಅಲ್ಲ, ಏನ್ ದಿನಾ ಏನ ಓದೋದವನ್ ಏನ್ ಪ್ರಿಂಟ್ ಆಗಾಕತ್ತೀರ ಹಂಗ ನೋಟ್ಗಳು ಏನು ಪೀಲ್ಕಿ ಹೆಚ್ಚ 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 ಇಡಾಕತ್ತಿರ ಹಂಗ ಅವನ.
ನೋಟು ನೀನ್ ಹೆಂಗ ನೀಟಾಗಿ ಸೀರೆ ಉಟ್ಕೊಂಡ್ ಹೂ ಉಟ್ಕೊಂಡ್ ಬರ್ಬೇಕ್ ನೋಡು.
ಹ್ಮ್.
ಮತ್ ದಿನ್ನಾ ಒಂದೊಂದ್ ತಗೊಳಕ್ ಬ್ಯಾಡ.
ಏನದ ತಗೊಳೋದು?
ಸೀರಿ ಹೂವ ಮತ್ ನಿನ್ ಕಡೆ ಆಗಿ ಬರ್ಬೇಕತ್ತೀರಿ, ನೀಟಾಗಿ ಬರ್ಬೇಕು.
ಆ ಸೀರಿ ಹೂವನ ನಾ ಏನೋ ಬ್ಯಾರೆ ತಿಳ್ಕೊಂಡಿದ್ದೀನಿ, ಏನೋ ಹಂಗ ದಿನಾ ಒಂದ್ ತಟಕ್ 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 ತಗೋತಾರ.
ತಟಕ್ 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 ತಗೊಳೋರಲ್ರಿ ನಾವ್.
ಹಾ, ಮತ್ತ ನಾ ಹಂಗ ತಿಳ್ಕೊಂಡಿದ್ದೀನಿ.
ಹ್ಮ್ ನನ್ ಗಂಡ ತಗೋತಾನ್ರಿ ಮನ್ಯಾಗ.
ಹಾ, ಮತ್ತ ಅವ್
ತಟಕ್ ತಟಕ್ ಇಷ್ಟ ತಗೋತಾನ್ರಿ ಅವ್. ಮತ್ ಇಷ್ಟ ತಗೊಂಡಂದ್ರ ಕಣ್ಣಿಗ್ ಕಾಣ್ಲಂಗ್ ಮಕ್ಕೊಂಡ್ಬಿಡ್ತಾನ ಅವ್.
ಮಕ್ಕೊಂಡ ಅಂತ ಮಕ್ಕೊಂಡ್ ಟೈಮ್ದಾಗ ನನ್ನ ಫೋನ್ ಹಚ್ಚ.
ಹ್ಮ್. ಆತ್ ತಗೋರಿ, ಹೇಳ್ತೇನ್ ಹೇಳ್ತೇನ್ರಿ. ಅಲ್ಲಿ ಹೊರಗ್ ಹೋಗಿ ಮಾತಾಡೋನ್ ಬರ್ರಿಪ್ಪ. ಇದೇನ್ ಮಳಿ ನಿಂತ ಕಾಣ್ಸಾಕತೈತಿ. ಮನ್ಯಾಗ ಮತ್ ನಿಮ್ ಮನ್ಯಾಗ ಯಾರ ನೋಡಿ ಗೀಡಿ ಏನಾರ ಅಂದ್ಗಿಂದಾರ ಬರ್ರಿ, ಹೋಗುನ್ ಬರ್ರಿ ಹೊರಗ್.
ಹೊರಗಡೆ ಹೋಗುಣ.
ಹಾ.
ಹೊಕ್ಕಿದ್ವಿ ಅಲ್ಲಿ ಹೊರಗಡೆ.
ಬ್ಯಾಡ ಬ್ಯಾಡ ತಗೋರಿ, ಮಾರ್ಕೆಟಿಗೆ ಹೋಗಿ ಬಂದ್ ಬಿಡುನ್ರಿ. ಮತ್ ಇಷ್ಟ ರೆಡಿ ಆಗೇನ್ ನೀವೆಲ್ಲಾ ಹಾಳ್ ಮಾಡ್ಬಿಡ್ತೀರಿ, ಮನಿ ಒಳಗ್ ಕರ್ಕೊಂಡ್ ಹೋಗ್ಬಿಟ್ರಿ.
ಹಂಗಂದ್ರೆ ಹಿಂಗ್ ಹೋಗುನ್ ಬಾ, ಮಾರ್ಕೆಟ್ ಹಿಂಗ್ ಐತಲ್ಲ.
ಹ್ಮ್. ಹಿಂಗೈತನ ಮಾರ್ಕೆಟ್ ರೀ?
ಮಾರ್ಕೆಟ್ ಹಿಂಗ್ ಐತಿ, ಹಿಂಗ್ ಹೋಗ್ಬೇಕ. ಹೋಗುದ.
ನೋಡ್ ಹೆಂಗ್ ನೋಡಿದ್ರು ನೋಡ್ಲಂಗ್ ಹೆಂಗ್ ಹೊಕ್ಕಾನ್ ನೋಡ ಅವ್ ಗೌಡ. ಇಲ್ಲೇ ನಿಂತಾನಿ. ನಾನ್ ಒಲ್ ಮರಿ ನೀ ನೋಡಿದ್ನೇನ್ ಇಲ್ಲ ಅವ. ಥೂ ಎಂತಾದವ ಯವ್ವ, ಇವತ್ತ ಬಂದಿದ್ ಕೆಲಸ ಯಾವ್ದು ಆಗ್ಲಿಲ್ಲ ನಡಿ. ಆ, ರೊಕ್ಕಾನೂ ಸಿಗ್ಲಿಲ್ಲ, ಆ ಒಂದ್ ಸ್ವಲ್ಪ ಬೆಚ್ಚಗನೂ ಆಗ್ಲಿಲ್ಲ, ಯಾವ್ದು ಆಗ್ಲೇ ಇಲ್ಲ ಇವತ್ ಕೆಲಸ ಬಂದಿದ್ದ. ಛೇ ಸುಳ್ಳ ರೆಡಿ ಆಗಿ ಹೂ ಹಾಕೊಂಡ್ ಬಂದು ವೇಸ್ಟ್ ಆಗಿ ಹೋತ್. ಏನ್ ಮಾಡುದೈತಿ ಈಗ, ಸುಮ್ಮನೆ ಮನಿಗ್ ಹೋಗ್ಬಿಡ್ತಾನಿ. ನನ್ ಗಂಡ ಬರೋ ಟೈಮಿಗೆ ಗಂಡಗರ ಕರಿಯಕೇನ್. ಅವನ್ ಕಡೆಯರ ಒಂದ್ ಎರಡ್ ನೂರು ಮುನ್ನೂರ್ ರೂಪಾಯಿ ಕೆತ್ತಿದ್ರ ಆದ್ರ ಆಗಿ ಹೋಗ್ಬಿಡ್ತೈತಿ.
ಅಲ್ಲ, ಇಂಥ ಟೈಮ್ದಾಗ ಈಕಿ ಕೈ ಕೊಟ್ಲು. ನಾನು ಏನ್ ನೋಡ್ರ ಮ್ಯಾಲ ಹೋಗ್ಬಿಟ್ಟ. ಏ ಹೆಂಡ್ತಿ, ಇಂಥ ಟೈಮ್ದಾಗ ಕೆಳಗಿಳಿದು ನೀನಾರ ಬಾ, ನನ್ ಕಷ್ಟ ಆತ ಅರ್ಥ ಮಾಡ್ಕೊ ನಂದ. ಇಬ್ರು ಬೆಚ್ಚಗರನ ಆಗುಣ. ಏನ್ ಮಾಡು, ನನ್ನ ಪಜತಿ ಯಾವ್ದು ಇತ್ತದ, ಹಾವು ಸಾಯ್ಲಿಲ್ಲ, ಕೋಲು ಮುರ್ಲಿಲ್ಲ. ಕೋಲರ ಎದ್ದು ನಿಂತೈತಿ, ಇದು ಕೋಲಿಗೆ ಇದ ಇಲ್ಲ. ಏನು ಯಾವ್ದು ಆಗಲಿಲ್ಲ, ಹೋಗೇ ಬಿಡ್ತಾನೆ. ಇಲ್ಲೇ ಇಲ್ಲೇ ನಿಂತಾಳ ನೋಡಿ ಈಗಿದ. ನಾ ಹಂಗಾರ ಕಡಿ ಕಾಲಕ್ಕೂ ಮ್ಯಾಲ ದೇವ್ರ ನನ್ನ ಮ್ಯಾಲ ಅದಾನು.
ಆದ್ರೆ ನಾನು ಏನ್ ನಿರಾಶೆ ಮಾಡ್ಲಿಲ್ಲ. ಅಲ್ಲ, ನಿನ್ನ ಹುಡುಕೊಂತ ಎಲ್ಲಿ ಮಟನೂ ಅತ್ತ ಮನೆಗೆ ಹೋಗ್ಯಾನ ಅಂತ ಹೇಳಿ ಮಾಡಿದ್ದೀನಿ ನಾನು.
ಮನಿಗ್ ಎಲ್ರಿ ಗೌಡ್ರ, ಇಲ್ಲೇ ನಿಂತ ನಾ ನೋಡಿದ್ರು ನೋಡ್ಲಂಗ್ ಸುಮ್ಮನ ಹೋದ್ರಿ ನೀವು.
ಯಾವಾಗ ನಾನು ಹಿಂದಿನ
ಈಗ್ರಿ ಈಗ ನೋಡಿದ್ರು ನೋಡ್ಲಂಗ್ ಸುಮ್ಮನ ದಾಟಿ ಹೋದ್ರಿ. ಮತ್ತ ಈಗ ಬಂದ್ ಕ್ಯಾಸ್ ಹೆಂಗ್ ಕೇಳ್ತಿರಲ್ರಿ ನನ್ನ?
ಹ್ಮ್, ಏನ್ ಆಗಿಲ್ ಬಿಡು ಮಾರ, ಎಲ್ಲಾ ನಿರಾಶೆ ಆಕೈತಿ.
ಸುಳ್ಳ ಅವ್ರ ಕರ್ಯಾತಾರ ಇವ್ರ ಕರ್ಯಾತಾರ ಅಂತ ಈ ನಮ್ನಿ ಮಳ್ಯಾಗ ನಿಂದಿರ್ಸಿ ಮತ್ ಮುಂಜಾಲ್ಯಾಗ ಬಂದು ನಿಮ್ಮನ್ ಹುಡ್ಕ್ಯಾಡೋದಾತ್ ಒಂದ್ ತಾಸ.
ಹ್ಮ್.
ಆಮೇಲೆ ಇಲ್ಲಿ ಫಾಲ್ಸ್ ಕಡೆ ನಿಂತೇನೆ ಅಂತ ಇಲ್ಲಿ ಬಂದ್ರಿ.
ಹಾ.
ಆಮೇಲೆ ಥಂಡಿ ಹತ್ತೈತಿ ಅಂತ ಮನಿ ಕಡೆ ಕರ್ಕೊಂಡ್ ಹೋದ್ರಿ.
ಹ್ಮ್.
ಮನಿ ಕಡೆ ಕರ್ಕೊಂಡ್ ಒಂದೀಟ್ ಇನ್ನೊಂದ್ ನಾಕ್ ಹೆಜ್ಜಿಗ್ ಬಸ್ ಸ್ಟ್ಯಾಂಡ್ ಇರ್ತೇವ ಅನ್ನೋತ್ಲೆ ಯಾರೋ ಒದ್ರಾಕ್ ಬಂದ್ಬಿಟ್ರ. ಅವ್ರ ಒದ್ರಕೊಂತ ಒಳಗ್ ಹೋಗ್ಬಿಟ್ರಿ. ನಾ ಕೇಳಿದ್ ಏನಾತ್ರಿ ನಿಮಗ?
ಹ್ಮ್, ಅದನ್ನ ನೀ ಕೇಳಿದ್ ಮಾಡೋಣ ಅಲ್ಲ. ಈಗ ಮೊದಲು ಇಬ್ಬರು ಬೆಚ್ಚಗಾಗು ವ್ಯವಸ್ಥೆ ಮಾಡ.
ರೊಕ್ಕ ವ್ಯವಸ್ಥೆ ಬ್ಯಾಡ್ರಿ ಈಗ. ಈಗ ಮೊದ್ಲ ನನಗ ರೊಕ್ಕ ಬೇಕ್ರಿ, ಆಮೇಲೆ ಮತ್ ಉಳ್ಕಿದ್ದೆಲ್ಲಾ ರೀ.
ಹ್ಮ್. ನಾ ನಾ ಹೇಳ ಪ್ರಿಂಟಿಂಗಿಗೆ ಮಿಷನಿಗೆ ಹಾಕೇನಿ, ಬೆಚ್ಚಗೆ ಆಗಿ ಬೆಚ್ಚ ನೋಟ ಬರ್ಬೇಕು ಬ್ಯಾಡ ಅವ್ವ.
ಈಗೇನ್ ಹೋಗುನ ಬ್ಯಾಡ ಇಷ್ಟ ಹೇಳ್ರಿ ನನಗ್.
ಹ್ಮ್, ಹೋಗೇ ಬಿಡುನ್ ಈಗ ಹೋಗುಣ ಅದೇ ಕಿಟ್ಟೆ.
ಹಾ ರೀ. ಮತ್ತ ಆ ಮನ್ಯಾಗ ಏನ್ರಿ ಅವ್ರಿಗೆ ಹೇಳಿರಿಲ್ರಿ ನಾ ಏನಾಗ್ಬೇಕಂತ ಹೇಳಿ ಕ್ಯಾಸ ಹೆಂಗ ಮಾಡ್ತಾವಲ್ರಿ ಅವ್ರ ಮನ್ಯಾಗಿನವ್ರ ಹಂಗ.
ಮನ್ಯಾಗ ಹೇಳೇನ್ ನಾನು ಕೆಲಸದಾಕಿ ಅಂತ ಹೇಳಿ ಅಂತಂದೇನಿ, ನಂದ ನಿಂದ ಹೊರಗಿಂದ ಇದೆ.
ನೀ ಎಷ್ಟ್ ಬೆರಿಕೆ ಇದೀರಿ, ಕೆಲಸದಕ್ಕಿ ಅಂತ ಮನ್ಯಾಗ ಹೇಳಿರಿ, ಇಲ್ಲಿ ಕೆಲಸದಕ್ಕಿ ಎಲ್ಲಾ ಮಾಡೋದು ನಿಮ್ ಮನ್ಯಾಗ ಗೊತ್ತಿಲ್ಲನ್ರಿ?
ಹ್ಮ್. ಕೆಲ್ಸದಾಕಿನ ಹೊರಗಡೆ ಅಷ್ಟ ಮಾಡೋದ, ಒಳಗೆ ಹೋಗಿ ಅಲ್ಲಿ ಮಕ್ಕಳು ಮಾಡ್ರಿ ಗೌಡನ್ ಮರ್ಯಾದೆ ಹೊಕ್ಕತೆ, ಯೋಚನೆ ಮಾಡಿ ನೀನ.
ನಿಮ್ ಯೋಚನೆ ಬಿಡ್ರಿ ನಿಮ್ ತಲಿ.
ಹಾ?
ಆತ್ ತಗೋರಿ, ಹೊಕ್ಕೇನ್ರಿ ನಾ ಮನಿ.
ಹ್ಮ್.
ನನ್ ಗಂಡ ಬರೋ ಟೈಮ್ ಆತ್ರಿ, ನಾಳೆಗ್ ನೋಡೋಣಂತ್ರಿ.
ಏ ಹಿಂಗ ಮಾಡಿ ಹೋಗ್ಬಾರ್ದ ನೀನು, ಮತ್ತ ನಿರಾಶೆ ಆಕತ್ತಿದ. ಮೊದಲು ಇಬ್ರು ಬೆಚ್ಚಗಾಗಿ ಪ್ರಿಂಟಿಂಗ್ ಮಿಷನ್ ಹಾಕ್ತೇನ್ ಬಾ, ಬೆಚ್ಚನು ನೋಡ್ ಕೊಡ್ತೇನೆ, ತಗೊಂಡ್ ಹೋಗಂತ್ಯ.
ನಡ್ರಿ ಹೋಗುನ್.